ಕೋಲಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಶ್ರೀಯುತ ಕೆ ಎಚ್ ಮುನಿಯಪ್ಪನವರು ಹಿರಿಯರು, ಮತ್ತೆ ನಂದನು ಸಹ ಇದೆ ಅಂತ ನನಗೆ ಮಾಹಿತಿ ಇದೆ ಪ್ರಾಥಮಿಕವಾಗಿ. ಸರ್, ಯೂಶಲಿ ಹೈಕಮಾಂಡ್ ತೀರ್ಮಾನನೇ ಲೋಕಲ್ ಎಂ ಎಲ್ ಎಸ್ ತೀರ್ಮಾನ, ಲೋಕಲ್ ಎಂ ಎಲ್ ಎಸ್ ತೀರ್ಮಾನ ಹೈಕಮಾಂಡ್ ತೀರ್ಮಾನ. ಸರ್, ಕೋಲಾರ ಲೋಕಸಭೆ ನೀವು ನಿಮ್ಗೆ ಗೊತ್ತಿರೋ ಹಂಗೆ ಈಗಾಗಲೇ ಒಂದು ಏಳು ಕ್ಷೇತ್ರ ಏನೋ ಅಂತಿಮವಾಗಿ ಫೈನಲ್ ಮಾಡಿ ಪಟ್ಟಿ ರಿಲೀಸ್ ಮಾಡಿದ್ದಾರೆ ಎ I C C ಇಂದ. ಆ, ಮತ್ತೊಂದು ಸುತ್ತಿನ ಎ I C C ಸಭೆ ಇದೆ ಈಗ. ಆಕ್ಚುಲಿ ನಮ್ಮ ಸ್ಕ್ರೀನಿಂಗ್ ಕಮಿಟಿ ಸಭೆ ಇದೆ, ಅದರಲ್ಲಿ ಮತ್ತೊಂದಷ್ಟು ಟಿಕೆಟ್ಗಳು ಫೈನಲ್ ಮಾಡ್ತಾರೆ. ಕೋಲಾರ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ನನಗಿರೋ ಮಾಹಿತಿ, ಎಸ್, ನಾನು ಫೈನಲ್ ಎರಡು ಲಿಸ್ಟಲ್ಲಿ ಏನಿದೆ ಶ್ರೀಯುತ ಕೆ ಎಚ್ ಮುನಿಯಪ್ಪನವರು ಹಿರಿಯರು, ಮತ್ತೆ ನಂದನು ಸಹ ಇದೆ ಅಂತ ನನಗೆ ಮಾಹಿತಿ ಇದೆ ಪ್ರಾಥಮಿಕವಾಗಿ. ಮುಂದೆ ಅದನ್ನ ಚರ್ಚೆ ಮಾಡಿ ಯಾರಿಗೆ ಅದು ಟಿಕೆಟ್ ಫೈನಲ್ ಮಾಡ್ತಾರೆ ಅನ್ನೋದು ಅದು ನಮ್ಮ ಹೈಕಮಾಂಡ್ ತೀರ್ ತೀರ್ಮಾನಕ್ಕೆ ಬಿಟ್ಟಿದ್ದು. ಹೈಕಮಾಂಡ್ ಏನ್ ತೀರ್ಮಾನ ಮಾಡ್ತಾರೆ ಅದಕ್ಕೆ ನಾವು ಬದ್ಧ.
ಹೈಕಮಾಂಡ್ ತೀರ್ಮಾನನೇ ಒಂದಿದೆ, ಆದ್ರೆ ಇಲ್ಲಿ ಲೋಕಲ್ ಎಂ ಎಲ್ ಎಸ್ ಅವ್ರ ತೀರ್ಮಾನನೇ ಬೇರೆ ಕಾಣ್ತಾ ಇದೆ.
ಇಲ್ಲ ಸರ್, ಯೂಶಲಿ ಹೈಕಮಾಂಡ್ ತೀರ್ಮಾನನೇ ಲೋಕಲ್ ಎಂ ಎಲ್ ಎಸ್ ತೀರ್ಮಾನ, ಲೋಕಲ್ ಎಂ ಎಲ್ ಎಸ್ ತೀರ್ಮಾನ ಹೈಕಮಾಂಡ್ ತೀರ್ಮಾನ. ಯಾಕಂದ್ರೆ ನಿನ್ನೆ ನಾನು ಆ, ಸನ್ಮಾನ್ಯ ಸಿದ್ದರಾಮಯ್ಯನವ್ರನ್ನ, ಸನ್ಮಾನ್ಯ ಶಿವಕುಮಾರ್ ಸಾಹೇಬ್ರನ್ನ ಇಬ್ರು ಪರ್ಸನಲಿ ಭೇಟಿ ಮಾಡಿದೆ. ನಾನು ರಿಕ್ವೆಸ್ಟ್ ಮಾಡಿದ್ದೆ ಮುಂಚೆನೂ, ಈಗ್ಲೂ ಬಹಳ ಸೀರಿಯಸ್ ಆಗಿ ಕೊನೆ ಅಂತ ಫೈನಲ್ ಅಂತ ಹೇಳಿ ರಿಕ್ವೆಸ್ಟ್ ಮಾಡಿದೆ. ಅವರು ಇಲ್ಲ, ಲೋಕಲ್ ಅಲ್ಲಿ ಎಂ ಎಲ್ ಎಸ್ನೆಲ್ಲ ಮಾತಾಡಿ ಅಲ್ಲಿ ಒಂದು ಫೈನಲ್ ತೀರ್ಮಾನ ತಗೊಳ್ಳೋಣ ಅಂದ್ರೆ ನಾನು ಮಾತಾಡಿದೀನಿ ಸರ್ ಅಂತಾನೆ ಹೇಳಿದೆ. ಸೊ ಹಾಗಾಗಿ ಎರಡು ತೀರ್ಮಾನ ಒಟ್ಟಿಗೆ ಇರ್ತದೆ ಸರ್ ಯೂಶಲಿ.